ಬಾರ ನಿರ್ಮಲ, ಬಾ ಒಳಗ್ ಬಾ. ನಿಮ್ಮ ಅತ್ತೆ ಎಲ್ಲಿ ಹೋದ್ಲ ಜೇಕ? ಯವ್ವ, ನಿಮ್ಮ ಅತ್ತಿದ್ರ ನಾ ಮಾತ್ರ ಕುಂದ್ರಾಕ ಒಲ್ಲಿವ, ಗನಾ ಕಿರಿಕಿರಿ ಮಾಡ್ತೈತ್ ಮುದುಕಿ. ಆಗಳರ ಪಟ್ ಅಂತ ಕಪಾಳ್ ಕೊಡ್ದತೇವ, ಇನ್ನ ಕಿವಿ ಗಿವು ಅನ್ನಕುಂತತ್ ನಂದು. ಮತ್ತೊಮ್ಮೆ ಕಡೆ ಯಾಕ ಬೇಸ್ಕೋದು ಹೊಡ್ಸ್ಕೋದು? ಅದಕ್ಕೆ ಆಕಿದ್ರ ನಮ್ಮ ಮನಿ ಕಡೆ ಹೋಗೋಣ, ಆಕಿ ಇಲ್ಲ ಅಂದ್ರೆ ಕುಂದಿರ್ತೇನೆ ನಾನು. <laughs> ನಮ್ಮ ಅತ್ತಿಗೆ ಎಟ್ಟದಿರ್ತೀಯ ನಿರ್ಮಿ ನೀನು? ಇಲ್ ತಗೋ, ಎಲ್ಲೇ ಹೊರಗೆ ಹೋಗ್ಲಿಲ್ಲ ಆಗಲೇ. ಇಲ್ಲ ಕುಂದ್ರ ನೀನು, ನಾ ಚಾ ಮಾಡ್ಕೊಂಡ್ ಬರ್ತೇನೆ. ಹಾ, ಆಕಿ ಇಲ್ಲ ಅಂದ್ರೆ ಕುಂದಿರ್ತಾನೆ, ಹೋಗ ಚಲೋ ತೆಗೆ ಚಾ ಮಾಡ್ಕೊಂಬರೋಗು, ಕುಂತ್ಕೊಂಡು ಕುಡ್ಕೋ ಅಂತ ಮಾತಾಡೋಣಂತ. ಚಲೋ ತೆಗೆ ಅಂದ್ರೆ ಹೆಂಗ್ಲೆ? ಒಂದಿಟ್ಟು ಉಪ್ಪು ಖಾರ ಮಸಾಲೆ ಪುಡಿ ಅದೆಲ್ಲ ಹಾಕಿ ಮಾಡ್ಕೊಂಬರ್ಲೇನ? ಈ ಜಕ್ಕ ಹೆಂಗಂತೀಯಲ್ಲ, ಉಪ್ಪು ಖಾರ ಹಾಕಿ ಚಾ ಮಾಡ್ತಾರನ? ಸಾರಕತ್ತದ ನೀ ಹಂಗ ಮಾಡಿದೆ ಅಂದ್ರೆ. ಚಲೋ ತೆಗೆ ಅಂದ್ರೆ ಈಡೆಗೆ ಹಾಲು ಹಾಕಿ, ಈಡೆಗೆ ಚಾ ಪುಡಿ ಹಾಕಿ, ಚುರ ಚುರ್ ಸಕ್ರೆ ಹಾಕಿ ಮಂದಗೆ ಮಾಡ್ಕೊಂಬ ಅಂತ ಹೇಳಾಕತ್ತೇನ್ ನಾನು. ಆ ತಗೋರೇವ ಮಾಡ್ಕೊಂಬರ್ತೀನಿ, ನನಗೆ ಹೆಂಗ್ ಬರ್ತೈತಲ್ಲ ಹಂಗ ಮಾಡ್ಕೊಂಬರ್ತೀನಿ, ಅದನ್ನ ಕುಡಿಬೇಕು ನೋಡಿ ನೀನು. ಆ ತಗೋವ, ನಿನಗೆ ಹೆಂಗ ಬರ್ತೈತಲ್ಲ ಹಂಗ ಮಾಡ್ಕೊಂಬರೋಗು, ಅದ್ರಾಗ ಒಂದ್ ಈಟ್ ಚಲೋ ಮಾಡಂತ ಹೇಳಾಕತ್ತನಿ. ಸಿಕ್ ಸಿಕ್ಕರ್ಗೆ ಬಂದರ್ಗೆ ಹೋದರ್ಗೆಲ್ಲ ಚಾ ಮಾಡಾಕ ನಮ್ಮ ಮನಿ ಏನು ಧರ್ಮಛತ್ರ ಅಲ್ಲ ಎಲ್ಲಾರ್ಗಿ ಮಾಡ್ಕೊಡಾಕ. ಓನೇನಾರ ಬಂದ್ರೆ ಅದಕ್ಕೆ ಚಾ ಮಾಡ್ಬೇಕು? ಹಾದ್ ಹೋಗಾರ್ನ ಬರಾರ್ನ ಎಲ್ಲಾರ್ನು ಕರೆದು ಚಾ ಮಾಡ್ತಾನೆ ಬರ್ರಿ ಚಾ ಮಾಡ್ತಾನೆ ಬರ್ರಿ ಅಂತೇಳಿ ಕುಂದ್ರಿಸಿ ಚಾ ಮಾಡ್ಕೊಡಾಕ ಮನಿ ಮಾಡ್ಯಾರ ಮತ್ತೇನಾರ ಮಾಡ್ಯಾರ ಇದನ್ನ? ಏ ಮಿಟಕ್ಲಡಿ, ಏನಂದಿ? ಯಾರಿಗಂದೆ ನೀನು? ಏನಿರ್ಮಿ ಕುರ್ಚೆ ತಗೊಂಡಿತ್ತಾಗ ಬಾ ಅಂದಿಟ ಮಾತಾಡ್ಬೇಕಿ ಕೂಡ. ಹಾ ಮಾತಾಡ್ ಜಯಕ, ಬಿಡಾಕ ಬಿಡ. ಅವ್ವ ಹೆಂಗಂತಾಳ ನೋಡಿಕಿ, ಓನ್ಯಾಗ ಹಾದ ಹೋಗಾರ್ನ ಬರಾರ್ನ ಕರ್ಕರ್ದು ಚಾ ಮಾಡಾಕ ನಮ್ಮ ಮನಿ ಏನ್ ಧರ್ಮ ಛತ್ರ ಅಲ್ಲ ಅಂತಾಳು. ಅವ್ವ ಜಯಕ್ಕ, ನಿನಗ ಅಂದಿದ್ದಕ್ಕೆ ನನ್ಗೆ ಗೊತ್ತೈತ್ಲೆ, ನನಗ ಅಂದಿದ್ದಂತೇಳಿ ಅದಕ್ಕ ಕೇಳಾಕತ್ತನಕಿನ. ಏ ಮಿಟಕ್ಲಾಡಿ, ಯಾಕಂತ ನಾನು ಹೆಂಗೈತ್ ನಿನಗ ಮೈಗೆ? ಆ ಆರಾಮದಿಲ್ಲ? ಎಡಮಗಲಿಲ್ಲ ಎದ್ದಿನ ಇವತ್ತು ಏಳು ಬೇಕಾದ್ರ ಮುಂಜಾನೆ ಯಾರ ಮಕ ನೋಡಿ ಹೆಂಗೈತಂತ ನಾನು. ಐ ಜಯಕ್ಕ, ನಾ ಏನ್ ತಪ್ಪ ಹೇಳೀನಿ? ಅಲ್ಲ, ಹೋಗಾರ್ಗೆ ಬರಾರ್ಗೆ ಎಲ್ಲಾರ್ಗೆ ಪುಕ್ಷಟ್ಟಿ ಚಾ ಕೊಡಾಕತ್ರ ಮನ್ಯಾಗ ಸಂತೆ ಎಲ್ಲ ಖಾಲಿ ಆಗುದಿಲ್ಲನ? ಮತ್ತ ಹಂಗ್ ಮಾಡಿದ್ರ ಎಷ್ಟಂತ ಸಂತಿ ತರ್ಬೇಕು? ನಾ ಹೇಳಾಕತ್ತಿದ್ದು ನಮ್ಮನಿ ಒಳ್ಳೇದಕ್ಕನ. ಆಹಾ, ಬಾಳ್ ಒಳ್ಳೇದ್ ಮಾಡಾಕ್ ಬೇನ್ಲಿ ತಾನ ಪುಕ್ಷಟ್ಟಿ ಬಂದಾಳಿಲ್ಲ, ಇನ್ನೊಬ್ಬನ್ ಬೆನ್ ಹತ್ತಿ ಮತ್ ನನಗ್ ಉಪದೇಶ ಮಾಡಾಕ್ ಬಂದಾಳ. ನೀನ್ ಯಾವ್ಯಾಕ ಕೇಳ್ಯಾಳ? ಆ ಯಾವ್ಯಾಕ ಕೇಳ್ಯಾಳ ನಿನ್ನ? ನೀ ಯಾವೇಕೆ ನನಗೆ ಹೇಳಾಕ? ಇದು ನನ್ನ ಮನಿ ಐತಿ, ನನ್ನ ಗಂಡನ ಮನಿ ಐತಿ, ನಾ ಏನಾರ ಮಾಡ್ತಾನೆ. ಹಾದ್ ಹೋಗಾರ್ನಾರ ಕರಿತೀನಿ, ಬರಾರ್ನಾರ ಕರಿತೀನಿ, ಅವ್ರಿಗೆ ಚಾರ ಕೊಡ್ತಾನೆ, ಊಟಕ್ಕರ ಹಾಕ್ತಾನೆ. ಅದನ್ನ ಹೇಳಾಕ್ ನೀ ಯಾವೇಕಿ? ಹೇ ಹಂಗ ಕೇಳ್ದೆ ಅಕ್ಕ, ಪುಕ್ಷಟ್ಟಿ ಚಾ ಅಂತ ನೋಡು. ಏವ ಮಂಡ ತೊಳೆನ್ ಜಂಪರ್ನಕಿನ ಜುಟ್ಲ ಪಿ ಅದಕ್ಕೆ ಜುಟ್ಲಾ ಜಿಗಿಸ್ಕೊಂತ ಅಡ್ಡಾಡಕಿನ. ನಾವೇನು ಪುಕ್ಷಟ್ಟಿ ಕುಡಿಯಾಕ ಬಂದಿಲ್ಲ. ಆಕಿನೂ ಜಯಕ್ಕ ನಮ್ಮ ಮನ್ಯಾಗ ಕುಡ್ದು ಬಂದಿರ್ತಾಳ ಒಮ್ಮೊಮ್ಮೆ, ಅದಕ್ಕ ಕರೆದ್ಲು ಬನ್ಯಾನು. ಏನಾತೀಗ ಆಜು ಬಾಜು ಅಂದ್ಮ್ಯಾಲ ಒಮ್ಮೆ ನಾವು ಅವ್ರಿಗೆ ಕೊಡುದು, ಅವ್ರು ನಮಗ್ ಕೊಡುದು ಇರುದ ಹಂಗ ಅದು. ಇದು ಹಳ್ಳಿ, ಇಲ್ಲೇ ಎಲ್ಲಾರು ಇನ್ನೊಬ್ಬರ ಮನ್ಯಾಗ ಚಾನು ಕುಡಿತಾರ, ಊಟಾನು ಮಾಡ್ತಾರ. ನಮ್ಮ ಮನ್ಯಾಗಿಲ್ದಾಗ ಅವ್ರ ಮನ್ಯಾಗ ಕುಂತೇವಿ, ಅವ್ರ ಮನ್ಯಾಗಿಲ್ದಾಗ ನಮ್ಮ ಮನ್ಯಾಗ ಕುಂತೇವಿ, ಎಲ್ಲಾ ಪದ್ಧತಿ ನಡೀತಾವ ಇಲ್ಲಿ. ನೀ ಎಲ್ಲಿ ಬಂದಿಯ? ಸಿಟಿಯಿಂದ ಬಂದಿನ ನೀನು? ಎಲ್ಲಿ ಪದ್ಧತಿ ತಂದಿ ನೀನು? ಯಾ ಬಿಡ್ಲೆ ನಿರ್ಮಲ, ಇದ್ರ ಕೂಡ ಏನ್ ಮಾತಾಡ್ತಿ ಪದ್ಧತಿ ಅಂತೇಳಿ. ಇದಕ್ಕ ಪದ್ಧತಿ ಅದು ಗೊತ್ತಿದ್ರೆ ಹಿಂಗ್ಯಾಕ್ ಬರ್ತಿತ್ತಿ ಇದು? ಇನ್ನೊಬ್ಬನ್ ಬೆನ್ ಹತ್ತಿ ಬರುದ ತಾನ ಪುಕ್ಷಟ್ಟಿ ಬಂದಾಳು, ಮತ್ ನನಗ್ ಬಂದಿಲ್ಲ ಉಪದೇಶ ಮಾಡಕತ್ತಾಳು. ಹ್ಮ್ ಕೇಳ್ಬಿಡ್ತಾನಿಕಿದು ಪಾಪ ಹೇಳಾಕತ್ತಾಳ ತಡಿ ಅಂತೇಳಿ. ಇಲ್ಲಿ ನೋಡಿಲೆ, ನಿನಗಿದ ಲಾಸ್ಟ್ ಹೇಳಾಕುಂತಾನಿ, ಇದು ನನ್ನ ಮನಿ ಐತಿ, ನಾನು ಮದ್ವಿ ಮಾಡ್ಕೊಂಡು ಬಂದಿದ್ದ ಮನಿ ಐತಿ ಇದು, ನನ್ನ ಗಂಡನ ಮನಿ ಐತಿ. ನಾ ಏನ್ ಬೇಕಾದ್ ಮಾಡ್ತಾನೆ, ನನಗೆ ಹೇಳುವ ಅಧಿಕಾರ ನಿನಗಿಲ್ಲ. ನೀ ಏನಿಲ್ಲೇ ಪರ್ಮನೆಂಟ್ ಆಗಿ ಉಳ್ಯಾಕ ಬಂದಿಲ್ಲ, ನಿನ್ ಹೆಂಗ್ ಓಡಿಸ್ಬೇಕು ಅನ್ನೋದು ನನಗ್ ಗೊತ್ತೈತಿ. ಆ.
ನೀ ಏನಾರ ಇದ ಮನ್ಯಾಗ ಇರ್ಬೇಕು, ಆಕಿ ಮೇಲೆ ಹಿರಿತನ ಮಾಡ್ತೀನಿ, ಆಕಿನ ಕೆಲಸದ ಆಳ್ ಮಾಡ್ತೀನಿ, ಹಂಗಾತು ಹಿಂಗಾತು ಅಂತೇಳಿ ಏನಾರ ಕನಸ್ ಕಂಡಿದ್ದೆ ಅಂದ್ರೆ ತಲೆಯಾಗಿಂದ ತೆಗೆದ್ ಬಿಡದನ. ತಿರಕನ ಕನಸದು ಅದೆಲ್ಲ ನನಸಾಗಕ ನಾ ಬಿಡುದಿಲ್ಲ. ಈ ಜಯಕ್ಕ ನೀನು ಸಾಮಾನ್ಯ ಮಾಡಿ ಆ ಏನ ಈಗ ಒಂದಿಟ್ಟು ಟೇಮು ಚಲೋ ಇಲ್ಲ ನಂದು, ಅದಕ್ಕೆ ಸುಮ್ಮನದನಿ ಅಷ್ಟೇ. ನಿನಗೆ ನಿನಗೆ ತೋರಿಸ್ತಾನ ನಿನಗ ಈ ಜಯಕ್ಕ ಅಂದ್ರೆ ಏನನ್ನು ತೋರಿಸ್ತಾನ ನಿನಗ. ಹಾ ನೆನಪಿಟ್ಟಗೋ, ಈಗ ಜಯಕ್ಕಂದು ಟೇಮು ಸರಿ ಇಲ್ಲ. ಈ ಡಿಸೆಂಬರ್ ಮುಗಿದ ಮುಂದಿನ ಜನವರಿ ಬಂತು ಅಂದ್ರೆ ಸ್ಟಾರ್ಟ್ ಆಕತಿ ನಮ್ಮ ಜಯಕ್ಕನ ಒಳ್ಳೆ ಟೇಮು. ಅವಾಗ ಟಾಪ್ ಟಾಪ್ನ್ಯಾಗ ಬರ್ತಾಳ, ಅವಾಗ ಅವಾಗ ಐತಿ ನಿನಗ. ನಾನು ಏನಂದೇನಿ ಜಯಕ್ಕ ನಿನಗ, ನೀ ಹಿಂಗ ಬಾಯಿಗೆ ಬಂದಂಗ ಬೇಯಾಕ? ರೀ ನೋಡ್ರಿ ಜಯಕ್ಕ. ಏನ್ಲೇ ಈಕಿನ ಈಕಿ ನೀವೊಂದ್ ಈಟ ಈಟ ಅಂದಿದ್ದಕ್ಕ ದಳ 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 ಅಂತ ಕಣ್ಣೀರ್ ಹರ್ಸಾಕತ್ಲಲ್ಲ. ನಿನ್ ಗಂಡನ್ ಮುಂದೆ ಹೇಳಾಕತ್ಲು. ಯವ್ವ ಜಗಳ ಮಾಡ್ತಾನೀಗ ನಿನ್ ಗಂಡ, ಏನ್ ಮಾಡ್ತಿ? ಅಯ್ಯಯ್ಯ ಅವೇನ್ ಹುಲಿನ ಕಡ್ಡೆ ಏನ್ ಹರ್ಕೊಂಡ್ ತಿಂತಾನ ನಮ್ಮನ್ನ? ಸುಮ್ನ ಕುಂದ್ರಲೆ, ಅವೇನ್ ಮಾಡ್ತಾನ? ಗಂಡಲ್ಲವ ಬಂಡವ, ಹೇಳ್ತಾನ ಸುಮ್ನಿರಿ ನಾನು.
ಯಾಕ್ ಜಾಜಿ ಏನಾತು? ಎದಕ್ ಅಳಾಕತ್ತಿ? ಎದಕ್ ಹಿಂಗ್ ಕಣ್ಣೀರ್ ಹಾಕಾಕತ್ತಿ? ಯಾರೇನಂದ್ರು? ಎಲ್ಲಾರ ಬಿದ್ದೇನ? ಏನಾರ ಪೆಟ್ಟತ್ತೇನ? ಏನಾತು? ಎದಕ್ ಅಳಾಕತ್ತಿ ಹೇಳು.
ಓಹೋ ಪ್ರಶ್ನೆ ನೋಡು, ಯಾರೇನಂದ್ರು, ಯಾಕ ಏನಾತು, ಎಲ್ಲರ ಬಿದ್ದಿನ ಪೆಟ್ಟತ್ತಿನ ಆದಾತನ ಇದಾತನ, ಪಾಪ ಎದೆ ಗುಂಡಿಗೆ ಒಡೆದು ಹೋಗ್ಬಿಡ್ತಾನೆ. ಹ್ಮ್ ಹೆಂಗ ಕೇಳ್ತಾನ ನೋಡು. ಕಟ್ಕೊಂಡ್ ಹೆಂಡತಿಗೆ ಏನಾದ್ರೂ ಒಂದ ದಿನ ಯಾಕ ಏನಾತು ಅಂತ ಕೇಳಿಲ್ಲ, ಆಕಿನ ಇಟ್ಕೊಂಡು ಆಕಿನ ಎಷ್ಟ್ ಚಂದ ಕೇಳ್ತಾನ ನೋಡು. ರೀ ಅದೇನಾತಂದ್ರೆ ನಾ ಏನು ಅಂದಿಲ್ಲ ಬಿಟ್ಟಿಲ್ಲ, ಬಾಯಿಗೆ ಬಂದಂಗ ಭಯಕತ್ತಾಳ ಜಯಕ್ಕ ನನಗ. ನೀನ್ ಈ ಮನ್ಯಾಕಲ್ಲ, ನಿನಗೆ ಈ ಮನ್ಯಾಗ ಇರಾಕ್ ಹಕ್ಕಿಲ್ಲ, ನೀ ಹೋಗಕಿ, ನೀನು ಕಳಿಸ್ತೀನಿ, ಏನಾರ ಪ್ಲಾನ್ ಮಾಡ್ತೀನಿ ಅಂತೇಳಿ ಬಾಯಿಗೆ ಬಂದಂಗ ಬೈದ್ಲು. ಅವ್ವ ನೋಡುವ ನೋಡು ನಿರ್ಮಲಾ, ಇಲ್ಲಿ ಅದಿ ನೋಡು. ನಾವ್ ಒಬ್ಬಾಕೆ ಇದ್ದಿದ್ರೆ ಆಕೆ ಹೇಳಿದ್ದೆಲ್ಲ ಕರೆ ಅಂತೇಳಿ ನಂಬೇ ಬಿಡ್ತಿದ್ದೀವ ಬಾಂಡ್ಲಿ ಗಂಡ. ನೀನು ಇಲ್ಲೇ ಅದಿ, ಕೇಳಿದಿನ ಆಕಿ ಮಾತು ಏನ್ ಹೇಳಕತ್ತ ಹೇಳಕ್ಕೆ ಆ ಕೇಳಕ್ಕೆ ನಿರ್ಮಲಾ ಕೇಳಿದೇನ? ಆ ಏ ಚುಟ್ಲು ಪಿಯ ಜುಟ್ಲಾ ಜಿಗಿಸ್ಕೊಂತ ಅಡ್ಡಾಡಕಿನ ನಾ ಸುಮ್ಮನೆ ಬೇದ್ನಿ ನಿನ್ನ. ನೀ ಏನಂದೆ, ನೀ ಏನ್ ಅಂದಿದ್ದಕ್ ನಾ ಬೇದ್ನೆ ಹೇಳದನು ಕಕ್ಕದ್ನು ಮತ್ತ. ಆ ಇದ್ದಿದ್ದ ಕಾರ್ನ ಕಕ್ಕು ಸುಳ್ ಸುಳ ಬೇಯಾಕ ನನಗೇನ್ ತಲಿ ಕೆಟ್ಟತಿ ಏನ್? ನಾನ್ ನಿನ್ನಂಗ ಮಾಡಿಯ ಸುಮ್ ಸುಮ್ನೆ ಇನ್ನೊಬ್ಬನ ಬೆಣ್ಣ ಹತ್ತಿ ಬರಾಕ? ಏನ್ ಅಂದಿ ನೀನು, ನಾ ಎದಕ್ ಬೇದ್ನಿ ಅನ್ನೋದು ಹೇಳು.
ಜೈ, ಎದಕ್ ಬೇಯಾಕತ್ತಿ ಆಕಿನ? ನಿನಗ್ ಮೊನ್ನೆ ಹೇಳಿಲ್ಲ ನಾನು ಆಕಿಗೇನು ಅನ್ನಂಗಿಲ್ಲ ಅಂತೇಳಿ? ಮತ್ತೇನಿದೆ, ಏನ್ ಗದ್ಲ ಹಿಡ್ಸಿ ನೀನು?
ಏ ಸುಮ್ ಸುಮ್ನ ಗದ್ಲ ಹಿಡ್ಸಾಕ ನನಗ ತಲಿ ಕೆಟ್ಟತಿ, ಅದಕ್ಕೆ ಹಿಂಗ್ ಮಾಡಾಕತ್ತಾನಿ. ಏಯ್ ಎದಕ್ ನಂಬತಿ ಆಕೆ ಹೇಳಿದ್ದ ಮಾತೆಲ್ಲ? ಆಕೆ ಹೇಳಿದ್ದೇ ವೇದವಾಕ್ಯ ಅಲ್ಲ ನಿನಗ. ಕಟ್ಕೊಂಡ್ ಹೆಂಡತಿ ಮೇಲೆ ನಂಬಿಕೆ ಇಲ್ಲ ನಿನಗ? ಆ ಇಷ್ಟು ನಂಬುದಿಲ್ಲ ನನ್ ನೀನ. ನಾ ಎದಕ್ ಬೇಲಕಿನ್ ಸುಮ್ ಸುಮ್ನ? ಆಕೆ ಏನಲ್ಲ ಅನ್ನೋದು ಕೇಳಿ ನೀನು. ಅಲ್ಲಕ್ಕ ನಾ ಏನ್ ಹೇಳಿದ್ನಿ ಜಯಕ್ಕ ನಿನಗ? ಮನಿಗ್ ಒಳ್ಳೇದಾಗಕ್ಕ ಹೇಳಿನಿಲ್ಲ ನಾನು. ಸುಮ್ ಸುಮ್ನೆ ಹಂಗ ಒಳ್ಳೆ ಮಳ್ಳೆ ಚಾ ಕಾಸಿದ್ರ ಸಕ್ರಿ ಚಾ ಪುಡಿ ಹಾಲು ಎಲ್ಲ ವೇಸ್ಟ್ ಅಲ್ಲನ, ನಮ್ದ ವೇಸ್ಟ್ ಅಲ್ಲನ, ಮನಿಗೆ ಉಳಿಸ್ಬೇಕು ಯಾವತ್ತಿದ್ರು. ಹ್ಞೂ ಹಂಗ ವೇಸ್ಟ್ ಮಾಡಕ್ ಹೋಗ್ಬಾರ್ದಂತ ಹೇಳಿನಕ್ಕ, ಅದ್ರಾಗ ಏನ್ ತಪ್ಪೈತಿ? ಆಹಾ ದೊಡ್ಡ ಉಳ್ಸಾಕಿಕಿ ನಮ್ಮ ಮನಿ ಎಲ್ಲ ಗುಡಿಸಿ ಗುಂಡಂತರ ಮಾಡಾಕಂತ ಬಂದಿ, ಮತ್ತೆ ಉಳಿಸು ಪಾಠ ಮಾಡ್ತಿ ನನಗ. ನನಗೆಲ್ಲ ಗೊತ್ತೈತೆ ಮಿಟಕ್ಲಾಡಿ ಹೆಂಗ್ ಉಳಿಸ್ಬೇಕು ಹೆಂಗ್ ಜೀವನ ಮಾಡ್ಬೇಕು ಅಂತೇಳಿ. ನೀ ಏನು ಕಲ್ಸಾಕ್ ಬರಾಕ್ ಹೋಗ್ಬೇಡ. ಇಟ್ ದಿನ ನೀನೇ ಇದ್ದೇನ ಕಲ್ಸಾಕ? ನಾ ಏನ್ ಜೀವನ ಮಾಡಿಲ್ಲ ಇಟ್ ದಿನ? ಇಲ್ಲಿ ನೋಡಿಲೆ, ನೀ ಕಣ್ಣೀರ್ ಹಾಕುದು, ನಾಟಕ ಮಾಡೋದು, ಡ್ರಾಮಾ ಮಾಡೋದು ಅದನ್ನೆಲ್ಲ ಈ ಬಾಂಡ್ಲಿ ಗಂಡ ನಿಂತಾನಲ್ಲಿಲೆ ಇವನು ಮುಂದಿಟ್ಟುಕೋ, ನನ್ನ ಮುಂದೆಲ್ಲ ತರಾಕ ಹೋಗ್ಬೇಡ ಅದನ್ನ. ನಿನ್ನ ನಾಟಕ ನನಗೆ ಗೊತ್ತಾಗುದಿಲ್ಲ ಅಂತ ಮಾಡಿ ಮಿಟಕ್ಲಾಡಿ. ಹಂಗಲ್ಲ ಜಯಕ್ಕ. ಏಯ್ ನಿನಗೆ ಎಷ್ಟ್ ಹೇಳ್ಬೇಕ ಜಯಕ್ಕ ಯಕ್ಕ ಅನ್ಬೇಡ ನನಗಂತೇಳಿ. ಎಲ್ಲಿ ಹಾಕಿದಿ ನೀನು ಅಕ್ಕ ಅಂತ ಅಕ್ಕ ಬೇಕಿನ್ ಮರೇಕಿನ ಒಂದು ತಿರುಗಾಡ್ಸಿ ಕೊಟ್ನೆ ಅಂದ್ರೆ ತಿರುಗಾಡಿ ಹೋಗಿ ತಿಪ್ಪ್ಯಾಗ ಬೀಳ್ತಿ ಮತ್ತ ಅಕ್ಕ ಅಂದೆ ಇನ್ನೊಮ್ಮೆ.
ನೋಡ್ರಿ ನೋಡ್ರಿ ಹೆಂಗ್ ಮಾತಾಡ್ತಾಳಿಕಿ. ನಾ ಎಷ್ಟು ಪ್ರೀತಿಯಿಂದ ಅಕ್ಕ ಅಂತ ಕರೆದ್ರು ಹೆಂಗ್ ಮಾತಾಡ್ತಾಳು, ನನಗೊಟ್ಟ ಸೇರುದೇ ಇಲ್ಲಿಕಿ. ನಿನಗ್ಯಾಕೆ ಸೇರ್ಬೇಕ ನಾನು? ಆ ನಿನ್ನೆ ನಾ ಕರ್ಕೊಂಬಂದೆ ನಾನು ಬಾರ್ವಾ ತಂಗಿ ಬಾ ಕುಂದ್ರು ಮನ್ಯಾಗ ಇಲ್ಲೇ ಇರು ಅಂತ ಹೇಳಾಕ ಯಾವ್ಯಾಕಿದ್ಯಾ ನೀನು? ಆ ನಿನಗೆ ಯಾಕೆ ಸೇರ್ಬೇಕು ನಾನು? ನನ್ನ ಮನ್ಯಾಗನ ಉಡಿಸ್ ಗುಂಡಾಂತರ ಮಾಡಕ್ ಬಂದಿ ನನ್ನ ಮನಿ, ಮತ್ ನಿನಗೆ ಸೇರ್ಬೇಕು ನಾನು? ಆಹಾ ನಾಟಕ ನೋಡಿ ಹೆಂಗ್ ಮಾಡ್ತಾಳ, ಕಣ್ಣೀರ್ ದಳ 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 ಇಳಿಯಾಕತ್ತಾವು. ಹ್ಮ್ ಇದೆಲ್ಲ ಗೊತ್ತೈತೆ ನನಗ ನಿಂದು ಸೋಗು ಸೋಗಲಾಡಿ ಬೇಕಂತ ಬೇಕಂತ ಮಾಡಾಕತ್ತಿ ನೀನು. ಅದು ಈ ಬಾಂಡ್ಲಿ ಗಂಡಗ ಗೊತ್ತಾಗ್ವಲ್ದು, ಅರ್ಥ ಆಗ್ವಲ್ದು. ಇದಕ್ಕ ಇದ್ರ ತಲಿಯಾಗ ಏನ್ ಇಟ್ಕೊಂಡತೆ, ಸಗಣಿ ತುಂಬ್ಕೊಂಡತೆ ಯಾರಿಗ್ ಗೊತ್ತ? ಹಾ ಇದಕ್ಕೆ ಅರ್ಥ ಆಗೋ ಟೇಮ್ನ್ಯಾಗ ಎಲ್ಲ ಮುಗಿದು ಹೋಗಿರ್ತತಿ. ಇದಕ್ಕೆ ಕೆಟ್ಟ ಹೇಳಿರು ಅಟ್ಟ ನೋಡಿದಕ್ಕ.
ಜಯಿ, ಬಾಳ್ ಮಾತಾಡಕತ್ತೀಯ ನೀನ?
ಮಾತಾಡೋದೇನ್ ಮಾಡ್ಲಿ, ಹೊಟ್ಯಾಗ ಸಂಕಟಕತ್ ನನಗ, ದಗ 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 ಉರಿತೈತಿ ಬೆಂಕಿ. ಹಾ ಮಾತಾಡೋದೇನ್ ಮಾಡ್ಲಿ, ನೀ ಬಾಳ್ ಮಾಡೇ ಬಿಟ್ಟಿ. ನಾ ಮಾತಾಡದ್ರ ಹೆಚ್ಚಿಂದು ನಿನಗ ನಿನಗೆ ಯಾವಾಗ ಅರ್ಥ ಆಕತಿ? ಬಾಂಡ್ಲಿ ತಲಿ ಗಂಡ ಅರ್ಥ ಮಾಡ್ಕೋ. ಆಕಿ ಎದಕ್ ಬಂದಾಳ ಅನ್ನೋದು ಗೊತ್ತಿಲ್ಲ ನಿನಗೆ ಹಿಂದಿಂದ. ಹಾ ಎಲ್ಲಾ ತಗೊಂಡ್ ಹೋಗಾಕ್ ಬಂದಾಳಕಿ. ಆಕಿ ನಿನ್ನ ಕಟ್ಕೊಂಡ್ ಇಲ್ಲೇ ಇರಾಕ ಬಂದಾಳಂತ ಮಾಡಿ ನಿನ್ನ ನಿನ್ನ ಸರ್ವನಾಶ ಮಾಡಾಕ್ ಬಂದಾಳಕಿ, ತಿಳ್ಕೋದನ. ನೋಡ್ರಿ ಹೆಂಗ್ ಮಾತಾಡ್ತಾಳ ಅಕ್ಕ, ನನ್ ಬಗ್ಗೆ ಹೆಂಗ್ ಮಾತಾಡ್ತಾಳು. ಹೆಂಗ್ ಮಾತಾಡ್ತಾಳಂದ್ರ ಮತ್ತೆ ಇನ್ನ ಹೆಂಗ್ ಮಾತಾಡ್ತಾರ? ಇನ್ನ ಕಡಿಮೆ ಮಾತಾಡಕತ್ತೇನ್ ನಾನು. ನನ್ನ ಬಾಯಾಗ ಮತ್ತೆ ಬ್ಯಾರೇನ ಬರ್ತಾವು, ಬೇಬಾರ್ದಂತ ಸುಮ್ಮನೆ ಅದನಿ. ಪತ್ರೋಳಿ ಮಕ್ಕದ ಕಸಬರ್ಗಿ ಮಕ್ಕದ ಎಲ್ಲಿಂದ ಜೋಡಾಗಿ ನೀನು ಅಕ್ಕ ಅಂತ ಅಕ್ಕ ಅನ್ಬೇಡ ಅಂತ ಹೇಳೇನಿಲ್ಲ ನಿನಗ? ಎದಕ್ಕಂತಿ ನನಗ? ಆ ನಡಿಯತ್ತಾಗ ಎಲ್ಲಿಂದ ಬಂದಿ ಅಲ್ಲಿಂದ ಅಲ್ಲಿ ಹೋಗ. ಹ್ಮ್ ನೋಡ್ರಿ ಹೆಂಗ್ ಮಾತಾಡ್ತಾಳು, ನಾ ಹೋಕ್ಕೇನಿ.
ಬೇಬಿ.
ಅವ್ವ ಬೇಬಿ ಅಂತ ನೋಡ್ದ, ಅದ್ರ ಹಿಂದಿಂದ ಹೋತ್ ನೋಡಿದ ನಾಚಿಗೇಡಿ ಎಂತದೈತ್ ನೋಡ ಇದು. ಹೊಕ್ಕೆನಂದ್ರ ಬಿಡ್ಬೇಕಲ್ಲ ಆಕಿನ ಬೆಂಡ್ಲಿನ, ಹೋದ್ರ ಹೋಗೋಳತ್ತ ಹಾಳಾಗಿ ಅಂತೇಳಿ ಆಕಿ ಹಿಂದಿಂದ ಹೋತ್ ನೋಡಿದು. ಏನು ಗಂಡ ಜೋಡಾತ ಯವ್ವ ಇದ್ ನನಗ, ಇದಿದು ಏನು ಮಾಡ್ತತಿ ಇದು ನೋಡೋ ಜಯಕ್ಕ ಹೆಂಗ ಕಣ್ಣೀರ್ ಹಾಕ್ತಾಳಕಿ. ಯವ್ವ ಬಾರಿ ನಾಟಕ ಲಾಡ್ಯದ ಬಿಡಿ ಈಕಿ. ಆಕಿ ಹಿಂದಿಂದ ಹೋಗೇ ಬಿಟ್ಟಲ್ಲ ಶಂಕರಣ್ಣ. ಹೋಗ್ಲಿ ಹೋಗ್ಲಿ ತಡಿಯವ, ಹೋಗ್ಲಿ. ಎಲ್ಲಿ ಬರ್ಬೇಕವ್ರ? ಇಲ್ಲೇ ಬರ್ಬೇಕವ್ರ ಇಬ್ರು, ಇಲ್ಲೇ ಬರ್ತಾರ. ಅವೆಲ್ಲಿ ಹೊಕ್ಕಾವ ಹಾಳಾಗಿ, ಇಲ್ಲೇ ಬರ್ತತದ. ಆ ಮಿಟಕ್ಲಾಡಿನಕಿನ ಏನು ಮಾಡ್ಲಿಪ್ಪ ಅಂತ ನಾನು ಕೈ ಮುಟ್ಟ ಮೈ ಮುಟ್ಟ ಹೋದ್ರ ಸರಿ ಇರೋದಿಲ್ಲ ಅಂತೇಳಿ ಸುಮ್ಮನೆ ಆಗಿನಿ. ಆಕಿಗೆ ಒಂದು ದಾರಿ ಮಾಡ್ಬೇಕು, ಏನಾರ ಗತಿ ಕಾಣಿಸ್ಬೇಕು ಆಕಿಗೆ. ಯವ್ವ ಬಾರಿ ನಾಚಿಗೇಡಿ ಏನೈತ್ ಬಿಡ ಅದು. ನೋಡಿದಿಲ್ಲ ಅವತ್ತು ಪಾರ್ಕ್ನಾಗ ಹೊಡೋದಿ ಎಲ್ಲ ಅಂದಿ, ಆದ್ರೂ ಬಿಟ್ಲೇನ ಆಕಿ? ಬರುವಂಗ್ ಬಂದ ಬಿಟ್ಲು. ಈಕಿಗೆ ಏನ್ ಮಾಡ್ಬೇಕಂತ? ಆಕಿ ಮೂರು ಬಿಟ್ಟ ನಿಂತಾಳಿ, ಅದಕ್ಕ ನಿಂತಾಳಕಿ. ಆಕಿಗೆ ಏನ್ ಅಂದ್ರ ಹತ್ತುದಿಲ್ಲ, ಆಡಿದ್ರು ಹತ್ತುದಿಲ್ಲ, ಹೊಡೆದ್ರು ಹತ್ತುದಿಲ್ಲ, ಬಡದ್ರು ಹತ್ತುದಿಲ್ಲ. ಆಕಿಗೆ ಏನು ಬೇಕು? ರೊಕ್ಕ ರೂಪಾಯಿ ಇಂಥದೊಂದು. ಮತ್ತೆ ನನಗೆ ಬ್ಯಾರೆನ ಬರ್ತದ ಅದು ಬಾಯಿಗೆ. ಈ ಬಾಂಡ್ಲಿ ಗಂಡನಂತ ಒಂದು ಬೇಕು ಆಕಿಗೆ ಅಡ್ಡಾಡಕ, ಅದಕ್ಕೆ ಬಂದಾಳಕಿ ಬಿಡಾಡಿ. ಹ್ಮ್ ಅದು ಇದಕ್ಕೆ ಗೊತ್ತಾಗವಲ್ಲ ಇದಕ್ಕೆ ಬಾಂಡ್ಲಿ ಗಂಡಗ. ಆಕಿ ಹಿಂದಿಂದ ಬೇಬಿ ಬೇಬಿ ಅಂತ ಹೊಂಟತಿದ್ ಗೂಬಿ ಮಾರಿದ. ಆದ್ರೂ ಜಯಕ್ಕ ನಿನ್ ಗಂಡ ನಿನ್ ಮಾತು ನಂಬವಲ್ ನೋಡು. ಆಕಿ ಹೇಳಿದ್ದೆ ನಂಬ್ತಾನು. ಆಕಿ ಒಂದಿಟ್ಟು ಹತ್ಕೋ ಅಂತ ಹೇಳಿಳಂತ ಹೆಂಗ್ ಮಾಡಕತ್ತಿದ್ ನೋಡಿದ ನಾವ? ಹ್ಮ್ ಪಾಪ ಆಕಿ ಕಣ್ಣೀರ್ ನೋಡಿ ಕರಿಗ್ ಬಿಟ್ಟತಿ ಮನಸ್ಸು, ಅದಕ್ಕೆ ಹಂಗ್ ಮಾಡಾಕತ್ತಿದ್ದ. ನಾ ಹೇಳಿದ್ದು ಕೇಳಿ ನಾ ಹೇಳಿದ್ ನಂಬಿದ್ರ ಹಿಂಗ್ಯಾಕೆ ಆಕೇತ್ ಬಿಡೆಯವ ನನ್ನ ಜೀವನ. ಅದು ನಂಬ್ಲಿದ್ದಕ್ಕಲ್ಲ ಇಟ್ಟೆಲ್ಲ ಆಗಿದ್ದು. ನನಗರ ತಲೆ ಕೆಟ್ಟು ಹೋಗ್ಬಿಟ್ಟತ್ಲೇ ನಿರ್ಮಿ. ಏನ್ ಮಾಡ್ಬೇಕು ಅನ್ನೋದು ತಿಳಿವಲ್ದು. ಯೋಚನೆ ಮಾಡಿ ಮಾಡಿ ತಲೆ ಅನ್ನೋದು ಕೆಟ್ಟ ಕೆರ ಆಗ್ಬಿಟ್ಟತಿ. ಏನ್ ಮಾಡ್ಬೇಕ ಏನ? ಅಯ್ಯ ಹಂಗ ಅನ್ಕೊಂಡು ಸುಮ್ಮನಾದ್ರೆ ಏನು ಮಾಡೋಕ್ಕಾಗುದಿಲ್ಲ ಜಯಕ್ಕ. ಯೋಚನೆ ಮಾಡ್ಬೇಕು, ಪಿಲ್ಯಾನ್ ಮಾಡ್ಬೇಕು, ಆಕಿನ ಓಡಿಸ್ಬೇಕು ಅಂದ್ರಷ್ಟ ಸುದ್ದಕತಿ. ಇಲ್ಲ ಅಂದ್ರೆ ನಿನ್ನ ಬಾಂಡ್ಲಿ ಗಂಡ ಆಕಿನ್ ಬಿಡುವಂಕ ಅನ್ನೋದಿಲ್ಲಿವ. ಆಕಿ ಹಿಂದಿಂದ ಬೇಬಿ ಬೇಬಿ ಅಂತ ನೋಡು ಹೆಂಗ್ ಹೊಕ್ಕಾನು. ಅವು ಸಣ್ಣ ಹುಡುಗರು ಹದಿನೆಂಟು ಹತ್ತೊಂಬತ್ತು ವರ್ಷದ್ದು ಅವು ಪ್ರೀತಿ ಮಾಡಿ ಬೇಬಿ ಬೇಬಿ ಅಂತ ಮಾತಾಡ್ತಿರ್ತಾವಲ್ಲ, ಹಂಗ್ ಮಾಡ್ತಾನ ನೋಡ ಇವ. ಇವಾಗೇನು ನಾಚಿಕರ ಐತಿಲ್ಲ ಅಂತ ನಾನು.
ಅವ್ನ್ ನಾಚಿಕೆ ಮರ್ಯಾದೆ ಇದ್ದಿದ್ರೆ ಹಿಂಗ್ಯಾಕ್ ಮಾಡ್ತಿದ್ಲೆ ಅವ? ಇನ್ನೊಬ್ಬಕಿನ ಯಾಕೆ ತರ್ತಿದ್ದ? ಇಲ್ಲಿದ್ದ ಕಲಾ ಬ್ಯಾಡು ಹಂಗೆ ಮಾಡಾಕತ್ತಿದ್ದು. ಬೇಬಿ ಅಂತ ಅವ ಬೇಬಿ ಅಂದ್ರ ಮತ್ತೆ ನನಗೆ ಮೈಯೆಲ್ಲ ಉರಿತೈತ್ ನೋಡು. ಬೆಂಡ್ಲಿ ಗೂರ್ ಬೆಂಡ್ಲಿ ಬೇಬಿ ಅಂತಕಿ ಗೋಬಿ ಹ್ಮ್, ಗೂಬಿ. ಒಲ್ ಬಿಡ ಜಯಕ್ಕ, ಬಾ ತಲೆ ಕೆಡ್ಸ್ಕೊಬೇಡ ನೀನು. ಮತ್ತೆ ನಿನಗ ತಲೆನೋವು ಬಂದ್ ಮಕ್ಕೊಂಡೆ ಅಂದ್ರೆ ಏನ್ ಮಾಡೋದು? ಒಲ್ ಬಿಡು, ಈಗ ತಲೆನೋವು ಸಾಕತ್ತಿಲ್ಲ ನಿಂದ ಅವ್ರು ಕೂಡ ಜಗಳ ಮಾಡಿ. ಈಗ ತಲೆ ತಣ್ಣಗ ಆಗ್ಬೇಕಂದ್ರೆ ಒಂದು ಚಲೋದೊಂದು ಚಾ ಕುಡಿಬೇಕು. ಹೋಗ್ ಬಡ ಬಡ ಒಳಗೋಗಿ ಚಲೋತಾಗಿ ಎರಡು ಕಪ್ ಚಾ ಮಾಡ್ಕೊಂಬರೋಗು. ನಾನು ಕುಡಿತೇನಿ, ನೀನು ಕುಡಿ. ಯೋಚನೆ ಮಾಡುನಂತ ಮುಂದೆ ಏನ್ ಮಾಡೋದಂತ ಹೇಳಿ. ಆದು ತಡಿ ನಿರ್ಮಿ, ಮಾಡ್ಕೊಂಬರ್ತಾನೆ, ಚಾ ಕುಡುದು ಯೋಚನೆ ಮಾಡುನಂತ. ಈಕೇನೀಕಿ ಇವ್ರ ಮನ್ಯಾಗ ಇಟ್ಟೆಲ್ಲ ಗದ್ಲಾತ ಪಾಪ ಜಯಕ್ಕನ ಮನ್ಯಾಗ, ಆದ್ರೂ ಚಾ ಚಿಂತಿ ಬಿಟ್ಟಿಲ್ಲ. ಆಕಿಗೆ ಆಕಿ ಗಂಡನ್ ಚಿಂತಿ, ಈಕಿಗೆ ಚಾ ಚಿಂತಿ ಹತ್ತೈತಿ ಅನ್ಕೊಂಡ್ರೆನ? ಅಯ್ಯೋ, ಏನಾದ್ರೂ ನಮ್ಗೆ ಚಾ ಬೇಕು ಮೊದ್ಲ. ಹ್ಮ್ ತಲಿ ಅನ್ನೋದು ಬ್ಲಾಕ್ ಆಗ್ಬಿಟ್ಟಿರ್ತತಿ. ಚಾ ಕುಡಿದ್ರ ಒಂದಿಟ್ಟು ಪಿಲ್ಯಾನು ಹೊಳಿತೈತಂತ. ಹ್ಮ್ ಜಯಕ್ಕ ಒಳ್ಳೇದ್ ಮಾಡಕ ಬಂದೆ ನಾನು, ಅದಕ್ಕೆ ಚಾ ಕೇಳಿನ್ ನಾನು. ಮತ್ ನೀವು ತಪ್ಪು ತಿಳ್ಕೊಬೇಡ್ರೆ. ಆದ್ರೂ ಪಾಪ ನಮ್ ಜಯಕ್ಕ ಹಿಂಗಾಗಬಾರ್ದಿತ್ತು. ಆ, ಆಕಿ ಮಂದಿ ಮನಿ ಚಡ ಎಲ್ಲ ಮಾತಾಡ್ಕೊಂತ ಅಡ್ಡಾಡ್ತಿದ್ಲು. ಇಟ್ಟೊತ್ನ್ಯಾಗ ಮನ್ಯಾಗ ಇರ್ತಿದ್ದಿಲ್ಲ ಆಕಿ. ಆಕಿ ಕಟ್ಟಿ ಈಕಿ ಕಟ್ಟಿ ಅಂತೇಳಿ ನಾನು ಆಕಿ ಎಲ್ಲಾರು ಕೂಡ ಮಾತಾಡ್ಕೊಂತ ಕುಂದಿರ್ತಿದ್ವಿ. ಈಗ ನೋಡ್ರಿ ಪಾಪ ನಮ್ ಜಯಕ್ಕನ ಸುದ್ದಿನ ಊರೆಲ್ಲ ಮಾತಾಡೋಂಗಾಗೈತಿ. ಏನ್ ಮಾಡಕ್ಕಾಗುದಿಲ್ಲ. ಹೆಂಗಿದ್ದಕ್ಕೆ ಹೆಂಗಾಗ್ಬಿಟ್ಲ ನಮ್ ಜಯಕ್ಕ ಪಾಪ. ಹೋಗ್ಲಿ ಬಿಡ್ರಿ, ಹೆಂಗಿದ್ದಕ್ಕೆ ಹೆಂಗಾಗ್ಬಿಟ್ಲ ಜಯಕ್ಕ ಅಂದ್ರ ಮತ್ತಾಕಿಗೆ ಸಿಟ್ಟು ಬರ್ತೈತಿ. ಅನ್ಬ್ಯಾಡ್ಲೇ ನಿರ್ಮಿ ಅಂತ ಬೇಯ್ತಾಳು. ನಿಮ್ ಮುಂದಂತ ಅಂದೆ ನಾನು, ಆಕಿ ಮುಂದೆ ಅನ್ನಂಗಿಲ್ಲಪ್ಪ. ಮುಂದುವರಿಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.